ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ಬೆಳಿಗ್ಗೆ ಏನಪ್ಪ ವಿಶೇಷ ಅಂದರೆ, ನನ್ನ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡೋಣ ಅಂತ ಮಾತಾಡ್ಕೊಂಡಿದ್ವಿ. ಹಾಗಾಗಿ 7:30ಗೆ ಎದ್ದು Fresh up ಆಗೋಣ ಅಂತ ಬಂದೆ.
Oh my God.
ಹಾಗೆಯೇ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಬಂದೆ. ತಿಂಡಿ ತಿನ್ಕೊಬಂದು ಬಂದು ರೆಡಿ ಆಗೋಣ ಅಂತ ರೆಡಿ ಮಾಡಿಕೊಂಡು ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ. ಅವಳಿಗೆ ಫೋನ್ ಮಾಡಿಬಿಟ್ಟು ಏನಪ್ಪ ಅಂದರೆ, ಎಲ್ಲಿದ್ದೀಯಾ ಅಂತ ಅಂದೆ. ಇನ್ನೂ ಬಿಟ್ಟಿಲ್ಲ ಪಲ್ಲು, ಬಸ್ ಬಂದಿಲ್ಲ, ಮಾಡ್ತೀನಿ, ಬಸ್ ಹತ್ತಿದ ತಕ್ಷಣನೇ ಫೋನ್ ಮಾಡ್ತೀನಿ ಅಂದರೆ, ಓಕೆ ಆಯಿತು ಮಾಡು ಅಂದ್ಬಿಟ್ಟು ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ಕೊಳ್ಳೋ ಸಮಯದಲ್ಲಿ ಬಂತು ಫೋನು. ಆಮೇಲೆ ಸರಿ ಅಂದ್ಬಿಟ್ಟು, ಬಿಟ್ಟೆ ಪಲ್ಲು, ನೀನು ಬಿಡು ಅಂದ್ಲು. ಸರಿ ಆಯಿತು ಬಿಟ್ಟೆ ನಾನು ಅಂತ ಹೇಳ್ದೆ. ಹಾಗೆ ಗಾಡಿ ಎತ್ಕೊಂಡು ಹೊರಟೆ. ಹೋಗೋ ದಾರೀಲಿ ಯಾವುದೋ ಒಂದು ಹುಳ ಗಾಡಿಗೆ ಅದಕ್ಕೆ ನಾನು ಬಂದು ತಗ್ಲಾಕೊಂಡದ್ದು, ಅದೇ ಬಂದು ನನಗೆ ತಗ್ಲಾಕೋತು, ಅದಂತೂ ನನಗೆ ಗೊತ್ತಿಲ್ಲ. ನೋಡಿದ್ರೆ ಅದು ಹನಿಬಿನೋ ಏನೋ ಅಂದ್ಕೊಂಡೆ, ದುಂಬಿನೋ ಹನಿನೋ ಅಂದ್ಕೊಂಡೆ. ಅದು ನೋಡಿದ್ರೆ ಅದು ಮೋಸ್ಟ್ಲಿ ನಾನು ಅನ್ಕೋತೀನಿ ಅದು ಜೇನುಹುಳನೇ ಹನಿಬಿನೇ ಅಂತ ಅಂದ್ಕೊಂಡೆ. ಅದು ಓಡೋಯ್ತು. ಆದರೆ ಪೇಯ್ನ್ ಮಾತ್ರ ತುಂಬ ಚುಚ್ಚುತ್ತಾ ಇತ್ತು ಅಷ್ಟೇ ಬಿಡು. ಹಾಗೇನೆ ಹೊರಟೆ. ಆಮೇಲೆ ಆ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳ ಜೊತೆ ಫೋನಲ್ಲಿ ಮಾತಾಡಿಕೊಂಡು, ಇಲ್ಲ ಬರ್ತಾಯಿದ್ದೀನಿ, ಇನ್ನೊಂದು 5 ನಿಮಿಷ ರೋಡ್ ಸೈಡ್ ಬಾ ಅಂತ ಅಂದೆ. ಅವಳು ಬಂದಳು. ಅವಳು ಪಿಕ್ ಮಾಡಿಕೊಂಡು ಹಾಗೇನೆ ಅವಳಿಗೆ ಫೋನ್ ಮಾಡು ಅಂದ್ಬಿಟ್ಟು ಅವಳಿಗೂ ಫೋನ್ ಮಾಡಿಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಅಂದ್ಬಿಟ್ಟು ಮೂರು ಜನನೂ ಬಂದ್ವಿ ದುರ್ಗಾ ಪರಮೇಶ್ವರಿ. ಹಾಗೇನೆ ಕೈ ಮುಕ್ಕೊಂಡು ದೇವ್ರ ದರ್ಶನ ಚೆನ್ನಾಗಾಯಿತು. ಅಲ್ಲಿ ನೋಡಿದ್ರೆ ಮಂಕಿಗಳೆಲ್ಲ ಕೂತಿದ್ವಿ. ಅವು ನಮ್ಮನ್ನೇ ನೋಡ್ತಾಯಿತ್ತು, ಏನೋ ಹನುಮಂತ ಹಾಗೆ ನೋಡಿಕೊಂಡು ಎಲ್ಲ ಸೆಲ್ಫಿ ತೊಗೊಂಡು ಮನೆ ಹತ್ರ ಅವಳನ್ನು ಬಿಟ್ಬಿಟ್ಟು ನಾವು ಹೊರಟ್ವಿ ಮನೆ ಹತ್ರ. ನನ್ನ ಫ್ರೆಂಡ್ ಮನೆ ಹತ್ರ ಹೊರಟ್ವಿ. ಅಲ್ಲಿ ನೋಡಿದ್ರೆ ರಾಜ ಹುಲಿ ಕೂತಾಗೆ ಅವರು ಟೈಗರ್ ಇತ್ತು. ಆ ಟೈಗರ್ ಏನಪ್ಪ ಮಾಡ್ತು ಅಂದರೆ ಸೌಂಡ್ ಮಾಡ್ತೈತೆ. ಯಾವ ಸೌಂಡ್ ಅಂತೀರಾ? Tiger sound. Friend ಮನೆ ಹುಲಿ ಹೇಗೆ ಕೂಗ್ತಾಯಿತ್ತು ಗೊತ್ತಾ? ಚೆನ್ನಾಗಿ ಕಂಡು ಹುಲಿ ಬಂತು ಅಂದಿತ್ತೆ ಓಡೋದ್ಲು. ಆಮೇಲೆ ಅಂಬ ಹತ್ರ ಬಂದು, ನಿಮ್ಮ ಹುಲಿರಾಯ ಅದೇನೇ ಇದು ಬಂದು ಮುಂದೆ ಬಂದ್ವಿ. ಅಂಬ ಹತ್ರ ಗುಮ್ಮಕ್ಕೆ ಬಂತು, ಯಾಕಪ್ಪ ಸಾಹಸ ಬೇಡಪ್ಪ ಅಂದ್ಬಿಟ್ಟು ಬಂದ್ವಿ ಹಿಂದೆ. ಹಾಗೇನೆ ಅಲ್ಲೂ ತಿರ್ಗಾಡ್ಕೊಂಡು ಓಡಾಡ್ಕೊಂಡು ಹಾಗೇನೆ ನಮ್ಮ ಗಾಡಿ ತೊಗೊಂಡು ಮಂಡ್ಯ ಸೈಡ್ಗೆ ಹೊರಟ್ವಿ. ನಮ್ಮದೇ ರೋಡು. ಹೀಗೆ ಬಂದ್ವಿ. ನನ್ನ ಫ್ರೆಂಡ್ ಅಣ್ಣ ಸಿಕ್ಕಿದ್ರು, ಅವ್ರ ಜೊತೆ ಹಾಗೇನೆ ಸ್ಕೈ ಲಂಚ್ಗೆ ಬಂದು ಹಾಗೇನೆ ಹಾಗೇನೆ ಕೇಳಬೇಕಾ ಅಲ್ಲಿ ಡೆಕೋರೇಷನ್ ಮಾಡಿದರು ಬರ್ಡೇ ಪಾರ್ಟಿಗೆ ಅಂದ್ಬಿಟ್ಟು ಹಾಗೇನೆ ಒಂದು ಸೆಲ್ಫಿ ತೊಗೊಂಡು ಪೋಸ್ ಕೊಟ್ಕೊಂಡು ಹಾಗೆ ಮನೆ ಕಡೆ ಬಂದ್ವಿ. ನಮ್ಮಮ್ಮ ಮೊಟ್ಟೆ ತೊಗೊಬಂದಿದ್ರು, ಮರ್ತು ಬಿಟ್ಟಿದ್ದೆ. ಹಾಗೆ ಮೊಟ್ಟೆ ತೊಗೊಂಡು ಅಲ್ಲಿ ಚಿಕ್ಕ ನಾಯಿ ಮರಿಗಳನ್ನ ನನ್ನ ಅಟ್ಯಾಕ್ ಮಾಡ್ತು.
Oh my God.
ನಾನು ಕವರ್ ಇಟ್ಕೊ ಬರ್ತಿದ್ದೆ, ಅದು ನೋಡಿದ್ರೆ ಏನೋ ಇಟ್ಕೊಂಡು ಕೂತಿತ್ತು. ಅದ್ರ ಪಕ್ಕ ಅಲ್ಲ ಪಕ್ಕ ಬರ್ತಾಯಿದ್ದೀನಿ. ಅದು ನೋಡಿಬಿಟ್ಟು ನನ್ನ ಅಟ್ಯಾಕ್ ಮಾಡ್ತು. ಓಡಿ ಬಂದೆ. ಮನೆಗೆ ಬಂದು ರೀಚ್ ಆದೆ. ಮನೆಗೆ ಬಂದು ರೀಚ್ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿ ಏನು ಕಚ್ಚೈತೆ ನೋಡೋಣ ಅಂತ ನೋಡಿದ್ರೆ ಬ್ಲಡ್ ಬರೋ ಥರ ಕಚ್ಚಿದೆ ಫ್ರೆಂಡ್. ಇವತ್ತು ಕತೆ ಇಷ್ಟು.
Oh.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಎಲ್ರಿಗೂ.